ಅಣ್ಣ ಅವರು ಎಚ್ ಎಂ ನಾಯಕ್ ನಾಟಕದ ನಂತರ ಬೇಡರ ಕಣ್ಣಪ್ಪ, ಬೇಡರ ಕಣ್ಣಪ್ಪ ನಾಟಕದಲ್ಲಿ ಪಾತ್ರ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅವ್ರು ಸಿನಿಮಾಕ್ಕೆ ಆಯ್ಕೆ ಆಗ್ತಾರೆ. ಅದು ತಮ್ಗೆಲ್ಲರಿಗೂ ಗೊತ್ತಿರೋ ವಿಷಯ. ಕಣ್ಣಪ್ಪ ಅಲ್ಲಲ್ಲಿ ಆಹಾರ ಹುಡುಕ್ತಾ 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 ಎಲ್ಲೂ ಸಿಕ್ಕಲ್ಲ. ಕಾಡು. ಶಿವನ ಮೇಲೆ ಬಹಳ ಬೇಸರ ಆಗ್ಬಿಡುತ್ತೆ ಅವನಿಗೆ. ಯಾಕಪ್ಪ ಹೀಗೆ ಮಾಡಿದೆ ನನ್ನ, ನನಗೊಂದು ತುತ್ತು ಅನ್ನ ಇಲ್ವಲ್ಲ ಅಂತ ಹೇಳಿ ನೊಂದ್ಕೊಳ್ತಾನೆ. ನಿಂದಾಸ್ತುತಿ ಇದು. ಆಮೇಲೆ ಪ್ರಾರ್ಥನೆ ಮಾಡ್ತಾನೆ. ಡಾಕ್ಟರ್ ರಾಜ್ಕುಮಾರ್ ಅವರು, ಬಾಲಣ್ಣ, ನರಸಿಂಹರಾಜು, ಜಿ ವಿ ಅಯ್ಯರ್, ಇಷ್ಟು ಜನವು ಕೂಡ ಸಂಗೀತ ಸಾಮ್ರಾಜ್ಯ ಸಾಹಿತ್ಯ ನಾಟಕ ಮಂಡಳಿ ಕೆಲಸ ಮಾಡ್ತಾ ಇದ್ದಿದ್ದು. ಅವರನ್ನ ಸ್ಮರಿಸ್ಕೊಳ್ತಾ ಈ ರಂಗಗೀತೆಯನ್ನು ನಿಮ್ಗೆ ಒಪ್ಪಿಸ್ಕೊಡ್ತೇನೆ. ಕಲಿಗಾಲದಲ್ಲಿ ನಿನ್ನ ಕೇಳುವವರಿಲ್ಲೆಂದು, ಕಲಿಗಾಲದಲ್ಲಿ ನಿನ್ನ ಕೇಳುವವರಿಲ್ಲೆಂದು, ಕಲ್ಲಾಗಿ ಕಾಡಿನಲ್ಲಿ ಕುಳಿತೆಯೇಕೋ ಶಿವನೇ. ಬೋಳೆ ಶಂಕರ ನೀನು ಭಕುತರಿಗೆ ವರಗಳನ್ನು ನೀಡಿ ಹಾಳಾದೆಯೇನೋ. ಮಗನಾದ ಗಣಪನಿಗೆ ಮದುವೆಯನ್ನು ಮಾಡಿದ ಮಡದೆಯ ಹಣಕ್ಕೆ ಮುರಿದು ಮನೆ ಬಿಟ್ಟೆಯೇನೋ. ಶೀತಕಿರಣದ ನೋವ ತಾಳಲಾರದೆ ನೀನು, ಶೀತ ಕಿರಣದ ನೋವ ತಾಳಲಾರದೆ ನೀನು ಭೂತಳದಿ ಬೆಂಕಿಯನ್ನು ಕಾಸುವೆಯೇನೋ. ಒಡೆಯನೇ ನಿನಗೆ ಉಡಲು ಹುತ್ತಿಲ್ಲವೇನೋ, ಒಡಲಿಗೆ ಎಡೆಯಿಲ್ಲದೆ ಬಡವಾದೆಯೇನೋ. ಮೂಢಮಗ ನಾನು ಬೇಡುವೆನು ನಿನ್ನ ಬೇಡ, ಈ ಕಣ್ಣನ ಕೈಯೇ ಬಿಡಬೇಡ. ಆ ಎನ್ನ ದೊರೆಯೇ, ಎನ್ನ ಸಿರಿಯೇ, ಎನ್ನ ತಪದ ಭಾಗ್ಯನಿಧಿಯೇ, ಎನ್ನ ದೊರೆಯೇ, ಎನ್ನ ಸಿರಿಯೇ, ಎನ್ನ ತಪದ ಭಾಗ್ಯನಿಧಿಯೇ, ಎನ್ನ ದೊರೆಯೇ. ಏ ಎನ್ನ ಜೀವವೇ ಎನ್ನ ಭಾವವೇ, ಎನ್ನ ಜೀವವೇ ಎನ್ನ ಭಾವವೇ, ಎನ್ನ ಜೀವವೇ ಎನ್ನ ಭಾವವೇ, ನಿನ್ನ ದರುಶನ ಎನ್ನ ಭಾಗ್ಯವೋ, ನಿನ್ನ ದರುಶನ ಎನ್ನ ಭಾಗ್ಯವೋ, ಎನ್ನ ದೊರೆಯೇ ಎನ್ನ ಸಿರಿಯೇ ಎನ್ನ ತಪದ ಭಾಗ್ಯ ನಿಧಿಯೇ ಎನ್ನ ದೊರೆಯೇ. ನಿನ್ನ ನೋಡದ ಕಂಗಳೇಕೋ, ನಿನ್ನಡಿಗೆ ರಗದ ಶಿರಯಿದೇಕೋ, ನಿನ್ನ ನೋಡದ ಕಂಗಳು ಏಕೋ, ನಿನ್ನಡಿಗೆ ರಗದ ಶಿರಯಿದೇಕೋ, ನಿನ್ನ ಅಪ್ಪದ ತೋಳೇಕೋ ಶಂಕರ. ನಿನ್ನ ಪದ ತೋಳೇಕೋ, ನಿನ್ನ ಪದ ತೋಳೇಕೋ, ಮಾತನಾಡೋ ಮುಖವ ತೋರೋ, ಮಾತನಾಡೋ ಮುಖವ ತೋರೋ, ಎನ್ನ ದೊರೆಯೇ ಎನ್ನ ಸಿರಿಯೇ ಎನ್ನ ತಪದ ಭಾಗ್ಯನಿಧಿಯೇ ಎನ್ನ ದೊರೆಯೇ. ಏ ಏ. ಎಸ್ ಕೆ ಯೋಗಾನಂದ ಶಿವ ಅವರ ನಾಟಕ ಕಂಪನಿ ನಾನು ಪಾಠ ಮಾಡ್ತಿದ್ದೆ. ಭಟ್ರಬುದ್ಧಿ ಮಗ ಅಂತ ನಾಟಕ, ಒಂದು ಕಾಮಿಡಿ ಹಾಡು ಸುಮ್ಮನೆ. ಹ್ಮ್ ಮಾತು ಬಲ್ಲೋರೆಲ್ಲ ಒಳ್ಳೆ ಮನುಷ್ಯರಲ್ಲ. ಮುಸುರಿ ಕೃಷ್ಣಮೂರ್ತಿಯವರು ನನ್ನ ಗುರುಗಳು, ಅವ್ರ ಜೊತೆ ಪಾಠ ಮಾಡ್ತಿದ್ದ ನಾನು. ಮಾತು ಬಲ್ಲೋರೆಲ್ಲ ಒಳ್ಳೆ ಮನುಷ್ಯರಲ್ಲ, ಸೋತು ನಡೆಯೋರೆಲ್ಲ ತಾಳಿ ಬಾಳಲ್ಲ. ಮಾತು ಬಲ್ಲೋರೆಲ್ಲ ಒಳ್ಳೆ ಮನುಷ್ಯರಲ್ಲ, ಸೋತು ನಡೆಯೋರೆಲ್ಲ ತಾಳಿ ಬಾಳಲ್ಲ. ಭಾಷಣ ಬಿಗಿಯೋರೆಲ್ಲ ದೇಶ ಆಳೋದಿಲ್ಲ, ಭಾಷಣ ಬಿಗಿಯೋರೆಲ್ಲ ದೇಶ ಆಳೋದಿಲ್ಲ, ವೇಷ ಹಾಕೋರೆಲ್ಲ ನಟರಲ್ಲ, ವೇಷ ಹಾಕೋರೆಲ್ಲ ನಟರಲ್ಲ. ಮಾತು ಬಲ್ಲೋರೆಲ್ಲ ಒಳ್ಳೆ ಮನುಷ್ಯರಲ್ಲ, ಸೋತು ನಡೆಯೋರೆಲ್ಲ ತಾಳಿ ಬಾಳಲ್ಲ. ಕೋತಿ ಕುಣಿಸೋರೆಲ್ಲ ರಾಮ ಲಕ್ಷ್ಮಣರಲ್ಲ, ನೀತಿ ಹೇಳೋರೆಲ್ಲ ಚಾಣಕ್ಯರಲ್ಲ. ಕೋತಿ ಕುಣಿಸೋರೆಲ್ಲ ರಾಮ ಲಕ್ಷ್ಮಣರಲ್ಲ, ನೀತಿ ಹೇಳೋರೆಲ್ಲ ಚಾಣಕ್ಯರಲ್ಲ. ಸ್ವಾತಿ ಮಳೆ ಹನಿಯಲ್ಲ, ಓ, ಓ, ಸ್ವಾತಿ ಮಳೆ ಹನಿಯಲ್ಲ, ಜಾತಿ ಮುಂತಾಗಲ್ಲ. ಸ್ವಾತಿ ಮಳೆ ಹನಿಯಲ್ಲ, ಜಾತಿ ಮುಂತಾಗಲ್ಲ. ಪ್ರೀತಿ ಮಾಡೋರೆಲ್ಲ ತಾಳಿ ಕಟ್ಟೋರಿಲ್ಲ. ಪ್ರೀತಿ ಮಾಡೋರೆಲ್ಲ ತಾಳಿ ಕಟ್ಟೋರಿಲ್ಲ. ಮಾತು ಬಲ್ಲವರೆಲ್ಲ ಒಳ್ಳೆ ಮನುಷ್ಯರಲ್ಲ, ಸೋತು ನಡೆಯೋರೆಲ್ಲ ತಾಳಿ ಬಾಳಲ್ಲ, ತಾಳಿ ಬಾಳಲ್ಲ. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು.